ನೀವು ಮಾನ್ಯ ಮುಖ್ಯಮಂತ್ರಿಗಳು ರಾಜಕೀಯವಾಗಿಯೂ ಕೂಡ ಒಂದು ರೀತಿಯಾದಂತಹ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ನಿಮ್ಮ ಪಾರ್ಟಿಯ ಒಳಗೆ ಹತ್ತಾರು ರೀತಿಯಾದಂತಹ ಚಟುವಟಿಕೆ ನಡೀತಾ ಇದೆ, ನೀವು ರಾಜಕೀಯವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ಅದೇ ರೀತಿ ಬೇರೆ ಬೇರೆ ಯೋಜನೆಗಳನ್ನ ಆತುರ ಆತುರವಾಗಿ ಪ್ರಕಟ ಮಾಡಿ ಆರ್ಥಿಕವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ಅಂತ ಕೇಳಿದ್ರೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ನಾನು ಈಡಾಗಿಲ್ಲ ಸರ್, ನಾನು ಶುರು ಮಾಡ್ಲಿಲ್ಲ.
ಉಪಾಧ್ಯಕ್ಷರೇ, ಅಲ್ಲಲ್ಲ, ಒಂದ್ ಸೆಕೆಂಡ್. ಅಲ್ಲ, ಕೇಳಕತ್ತೀನಿ, ಈಲ್ಡ್ ಆಗ್ಲಿ ಅಂತ.
ಬೇಡ ಬೇಡ, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ.
ಸರ್, ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ, ಮಾತಾಡ್ಲಿ, ಅವಕಾಶ ಕೊಡಿ.
ಅಲ್ಲ, ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಕ್ಷೇತ್ರದ ಜನತೆಯ ಸಮಸ್ಯೆ ನಿಮ್ಗೆ ಗೊತ್ತಾಗ್ತದೆ, ಅವಕಾಶ ಕೊಡಿ ನೀವು ಸರ್, ಅವಕಾಶ ಕೊಡಿ.
ಆ ರಾಜಕೀಯ ದಿವಾಳಿ ನೀವಾಗಿರೋ ನಾವಾಗಿರೋ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಅವ್ರು ಈಲ್ಡಾಗಿಲ್ಲ, ಅವಕಾಶ ಕೊಡಿ.
ನಿಮ್ಗೆ ಎರಡು ಗುಂಪು, ಎರಡು ಗುಂಪು
ನೀವು ನೀವು ಸಮರ್ಥನೆ ಕೊಡ್ಬೇಡಿ, ಹಣಕಾಸು ಸಚಿವರ ಸಮರ್ಥನೆ ಕೊಡಿ, ಅವಕಾಶ ಕೊಡಿ.
ವಿಜಯ್ ಗುಂಪು ಬೇರೆ, ಅದಕ್ಕೆ ದಿವಾಳಿ ಕನ್ಫ್ಯೂಸ್
ಅನುದಾನ ಉಪಾಧ್ಯಕ್ಷರೇ,
ನನ್ ಗೆಳೆಯ
ಯಾಕೆ ಇದ್ದಾರೆ ಸಭಾಧ್ಯಕ್ಷರೇ?
ನೀವು ನನ್ನ ಸ್ನೇಹದಿಂದ ಮಾತಾಡಕಂದ್ರೆ ನೀವ್ ಯಾಕೆ ಅಷ್ಟು ಜೋರಾಗ್ತೀರಿ?
ಏ ಮಾನ್ಯ ಅಧ್ಯಕ್ಷರೇ, ಯಾಕಿದು?
ಏ ಏ ಒಂದ್ ಸೆಕೆಂಡ್.
ಒಂದ್ ಸೆಕೆಂಡ್.
ಹೇಳಪ್ಪ, ಈಗ ಅವರಿಂದ ಪ್ರಾರಂಭ ಮಾಡಿ ಫ್ಲೋನೇ ಬಂದಿಲ್ಲ.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದ್ ನಿಮಿಷ ಕ್ಲಾರಿಫೈ ಮಾಡ್ಲಿ,
ನಮಗೆ ನೋಡ್ರಿ,
ನೋಡ್ರಿ, ಅವ್ರು
ಕ್ಲಾರಿಫೈ ಮಾಡ್ಲಿ, ಒಂದ್ ನಿಮಿಷ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಒಂದು ಒಂದ್ ಸೆಕೆಂಡ್
ಆಕೆ ಅನುದಾನನೂ ಕೊಡ್ಲಿಕ್ಕೆ ಆಗುದಿಲ್ಲ.
ಎರಡು ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ನೀವು ಮಾತಾಡ್ರಿ.
ರೀ, ಒಂದೇ ಒಂದ್ ಸೆಕೆಂಡ್.
ಮಾತಾಡ್ರಿ, ಮಾತಾಡ್ರಿ,
ಏನ ಒಂದು ಪ್ರೀತಿ. ಮಾನ್ಯ ಉಪಸಭಾಪತಿಗಳೇ, ನನಗೆ ಸುನಿಲ್ ಕುಮಾರ್ ಅವ್ರು ಮಾತಾಡೋದು ಕೇಳಿದ್ರೆ ನನಗೇನ್ ಅನ್ಸುತ್ತಾ, ನಮ್ಮದ್ ಹೇಳ್ತಾರೋ ಅವ್ರ ಪಕ್ಷದ ಹೇಳ್ತಾರೋ ಅಂತ ಕನ್ಫ್ಯೂಸ್ ಆಗತ್ತೆ.
ಹೇಳ್ರಿ, ಹೇಳ್ರಿ.
ಯಾಕಂದ್ರೆ ಇರವ ಅಲ್ಲಿ ಎರಡು ಗುಂಪು, ಒಂದು ಯತ್ನಾಳ್ ಸಾಹೇಬ್ರದ ಗುಂಪು, ಇನ್ನ ಒಂದು ವಿಜೇಂದ್ರ ಅವ್ರ ಗುಂಪು. ಅದಕ್ಕೆ ಯಾರು ರಾಜಕೀಯ
ಅನುದಾನ
ಅಭಿವೃದ್ಧಿ
ಬಿಡಪ್ಪ.
ಹೇಳಿ ಬಿಡ್ರಿ, ಹೇಳಿ ಬಿಡ್ರಿ, ಹೇಳಿ ಹೇಳಿ
ನಿಮ್ಮ ನಿಮ್ಮ ಗುಂಪ
ಕುತ್ಕೊಳ್ಳಿ, ಉಳಿದವರೆಲ್ಲ ಕುತ್ಕೊಳ್ರಿ, ಮಾತಾಡ್ರಿ.
ಉಪಾಧ್ಯಕ್ಷರೇ,
ನಾನು ಯತ್ನಾಳ್ ಸಾಹೇಬ್ರ ಗುಂಪು,
ಇಲ್ಲ,
ಉಪಾಧ್ಯಕ್ಷರೇ,
ಏನು ವಿಜೇಂದ್ರ ಗುಂಪು, ಯಾಕೆ ಕಾಣಿಸಿಲ್ಲ ರಾಜಕೀಯವಾಗಿ?
ಚರ್ಚೆ ಸ್ವಾರಸ್ಯಕರವಾಗಿದೆ, ಚರ್ಚೆ ಸ್ವಾರಸ್ಯಕರವಾಗಿದೆ.
ಉಪಾಧ್ಯಕ್ಷರೇ,
ಡಮ್ಮಿ ಡೈಲಾಗ್ ಹೊಡಿತೀರಲ್ಲ.
ಮಾತಾಡ್ಲಿ, ಅವರು ಮಾತಾಡ್ಲಿ, ನೀವು ಮಾತಾಡ್ಲಿ, ಏನಾಗಲ್ಲ.
ಇಲ್ಲ, ನಾನು ಕೇಳಿದ್ದು
ಉಪಾಧ್ಯಕ್ಷರೇ,
ಮಾತಾಡ್ರಿ, ಮಾತಾಡ್ರಿ, ಈಗ ಈಗ ಮಾತಾಡ್ಲಿ.
ನೀವ್ ಯಾವ ಗುಂಪು ಅಂತ ಅಷ್ಟೇ ನಾನು ಹೇಳೋದು.
ಅಲ್ಲಲ್ಲ, ಈಗ ಅವ್ರು ಮಾತಾಡಕತ್ತಾರ.
ಏ ಅಶ್ವಥ್ ನಾರಾಯಣ ಸರ್, ಏ ನಿಮ್ ಗುಂಪಲ್ಲ ರೀ ಅವರು.
ಅಲ್ಲಲ್ಲ
ಅಶ್ವಥ್ ನಾರಾಯಣ ನಿಮ್ ಗುಂಪಲ್ಲ ಅವರು. ಅವ್ರು ಯಾವ ಗುಂಪು ಅಂತ ನಾನು ಕೇಳಕತ್ತೀನಿ ಅಷ್ಟೇ.
ಕ್ಲಾರಿಫೈ ಕೆಲವು ಕೆಲವು ವಿಚಾರಗಳನ್ನ ಅಲ್ಲ, ಕೆಲವು ವಿಚಾರಗಳನ್ನ ಅವ್ರು ಹೇಳಕತ್ತಾರ.
ಅಲ್ಲ, ಅವ್ರು ಯಾವ ಗುಂಪು ಅಂತ ಕೇಳಿದೆ, ತಪ್ಪಾಗಿದೆ
ಹೇಳಿದ ಮೇಲೆ ಹೇಳಿ ಬಿಡ್ರಿ.
ನಾನು ಕೇಳಿದ್ದು ಪಾಪ ಸುನೀಲ್ ಕುಮಾರ್ ಸರ್, ಸುನೀಲ್ ಕುಮಾರ್ ಜೊತೆಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಗೌರವ ಬಂದು ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ಅದು ಚರ್ಚೆ ಅವ್ರು ಹೇಳಿದ್ದ ನಾವು ಸಮರ್ಥನೆ ಮಾಡ್ಕೋಬೇಕು. ನೀವಿದ್ದಾಗ ಮಾಡ್ತೀರಿ, ನಾವಿದ್ದಾಗ ಮಾಡ್ತೀವಿ.
ಯಾವ ಗುಂಪು? ಯತ್ನಾಳ್ ಅವ್ರ ಗುಂಪು, ಏನ್ ವಿಜೇಂದ್ರ ಗುಂಪು, ಏನ್ ನಿಮ್ಮದ ಗುಂಪು ಅಂತ ಹೇಳಿ ಅಂತಂದೆ.
ಆಯ್ತು ಬಿಡಿ, ಆಯ್ತು ಆಯ್ತು. ಅವ್ರು ಹೇಳಕ್ ಸುನೀಲ್ ಕುಮಾರ್ ಹೇಳ್ರಿ, ಸುನೀಲ್ ಕುಮಾರ್ ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಉಪಾಧ್ಯಕ್ಷ,
ಯಾವ ಗುಂಪು ನಿಮ್ಗೇನಾಗ್ಬೇಕು ಅಂತ?
ಇಲ್ಲ, ನೀವು ಕುಂದ್ರಿ ಚಂದ್ರ, ಕುಂದ್ರೆ ಕುಂದ್ರಪ್ಪ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷ ಒಂದ್ ನಿಮಿಷ, ಉಪಾಧ್ಯಕ್ಷರೇ, ಅಣ್ಣ ಒಂದೇ ನಿಮಿಷ ಅಣ್ಣ, ಆಮೇಲೆ ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಅವ್ರು ಹೇಳಿ ಬಿಡಿ ಏನಂತದ್ದು. ಚರ್ಚೆ ಮಾಡುವಾಗ ಒಂದಿತ್ತಂದು ಹಂಗ ಬರೀ ಹಂಗ ಹೇಳಿದ್ರೆ ಏನ್ ಪ್ರಯೋಜನ ಆಕತಿ? ಮಾತಾಡ್ಲಿ ಅವರು, ಮಾತಾಡ್ರಿ, ತಾವ್ ಮಾತಾಡ್ರಿ.
ಬಿಡಿ ಸರ್.